ನಮಸ್ಕಾರ ಎಲ್ಲ ತಿಗಳ ವನ್ನಿಕುಲ ಕ್ಷತ್ರಿಯ ಕುಲ ಬಾಂಧವರಿಗೆ ನನ್ನ ನಮನಗಳು. ಕೆಲವು ಗೊಂದಲಗಳು ಬಹಳಷ್ಟು ಫೇಸ್ಬುಕ್ಗಳ ಹರಿದಾಡ್ತಾ ಇದೆ. ನಮ್ಮ ಹಿರಿಯರನ್ನ ಕಡೆಗಣಿಸೋದಿರ್ಬೋದು, ಆ ನಮ್ಮ ಸಮಾಜ ನಾವು ತಿಗಳ್ರ ಇಲ್ಲ ವನ್ನಿಕುಲ ಕ್ಷತ್ರಿಯನ ಇಲ್ಲ ವನ್ನಿಕುಲನ ಅಂತ ಕೆಲವು ಕೆಲವರು ತಮ್ಮಷ್ಟು ತಾವೇ ಆ ವಿಡಿಯೋಗಳನ್ನ ಬಿಡ್ತಾ ಇದ್ದಾರೆ. ಮೊನ್ನೆ ಒಂದು ತಮಿಳುನಾಡಲ್ಲಿ ಪಿ ಎಂ ಕೆ ಒಂದು ದೊಡ್ಡ ಕಾರ್ಯಕ್ರಮ ಮಾಡ್ತು. ಸುಮಾರು ಇಪ್ಪತ್ತೈದು ಲಕ್ಷ ಇಂದ ಮೂವತ್ತೈದು ಲಕ್ಷ ಜನ ಸೇರಿಸಿ ಅಭೂತಪೂರ್ವ ಕಾರ್ಯಕ್ರಮ ಮಾಡಿದ್ರು. ಆ ಕಾರ್ಯಕ್ರಮಕ್ಕೆ ನಮ್ಮ karnataka ರಾಜ್ಯದಿಂದ ನಾವು ಹೋಗಿದ್ರಿ, ಮತ್ತೆ ಎ ಸಿ ಪಿ ಸುಬ್ಬಣ್ಣ ಅವರು, ಪಿ ಆರ್ ರಮೇಶ್ ಅವರು, ನೆಲ ನಂದ್ರ ಬಾಬು ಅವರು, ಸುಮಾರು ಜನ ಅವ್ರು ಯಾರ್ಯಾರು ಬೇಕೋ ಸಮಾಜದ ಹಿರಿಯರನ್ನ ಕರ್ಸಿದ್ರು. ಕರ್ಸಿ ಕಾರ್ಯಕ್ರಮ ಅಭೂತಪೂರ್ವ ಯಶಸ್ವಿ ಆಯ್ತು. ಅಲ್ಲಿ ಕರ್ಸಿದ್ದಕ್ಕೆ ನಮ್ಮಲ್ಲಿ ಒಬ್ರು ವರ್ತೂರ್ ಗಿರೀಶ್ ಅಂತ ಏನ್ ಮಾಡಿದ್ದಾರೆ, ಇಲ್ಲಿ ವನ್ನಿಕುಲದವ್ರನ್ನ ತಿಗಳ ತಿಗಳ ಅನ್ಕೊಂಡು ಎಲ್ಲ ಅವ್ರನ್ನೆಲ್ಲ ಏನೇನೋ ಮಾಡ್ಬಿಟ್ಟಿದ್ದಾರೆ. ಮತ್ತೆ ಅವರೆಲ್ಲ ವನ್ನಿಕುಲದವರೆಲ್ಲ ಬರೀ ತಿಗಳರು, ಹಿಂಗೆ ಏನೇನೋ ಕೆಲವು ಗೊಂದಲಗಳೆಲ್ಲ ಮೊನ್ನೆ ಫೇಸ್ಬುಕ್ ಅಲ್ಲಿ ಮಾತಾಡಿರೋದು ನಾನು ನೋಡಿದೆ. ಇದಕ್ ಮುಂಚೆ ಧರ್ಮರಾಯ ದೇವಸ್ಥಾನದಲ್ಲೂ ಮಾತಾಡಿದ್ರು, ಮತ್ತೆ ಈಗ ಮಾತಾಡಿದ್ದಾರೆ. ಇದ್ರ ಬಗ್ಗೆ ಕೆಲವು ನಾನು ಮಾತಾಡೋದಕ್ಕೆ ಇಚ್ಛೆ ಪಡ್ತೇನೆ. ತಿಗಳ ಮತ್ತು ವನ್ನಿಕುಲ, ವನ್ನಿಕುಲ ಕ್ಷತ್ರಿಯ ತಿಗಳ ಅನ್ನೋದು ಅದು ಸುಮಾರು ಸಾವಿರಾರು ವರ್ಷಗಳಿಂದ ಬಂದಿದೆ. ಈಗ ಧರ್ಮರಾಯ ದೇವಸ್ಥಾನದಲ್ಲಿ ಆ ತಿಗಳರ ಪೇಟೆ ಅಂತ ಬ್ರಿಟಿಷ್ ಕಾಲದಿಂದನೂ ಇದೆ, ರಾಜರ ಮಹಾರಾಜರ ಕಾಲದಿಂದ ಇದೆ. ಈಗ ನಮ್ಮ ಹೊಸಕೋಟೆನಲ್ಲೇ ದೊಡ್ಡ ತಿಗಳರ ಪೇಟೆ, ಚಿಕ್ಕ ತಿಗಳರ ಪೇಟೆ ಅಂತ ಅದು ಹಿರಿಯರು ಯಾರು ಮಾಡಿದ್ರು ಅಂತ ಗೊತ್ತಿಲ್ಲ, ಆ ಕಾಲದಿಂದನೂ ಬಂದಿದೆ. ನಾವೆಲ್ಲ ಟಿ ಸಿಗಳಲ್ಲಿ ಪ್ರತಿಯೊಂದುಗಳಲ್ಲಿ ತಿಗಳ ವನ್ನಿಕುಲ ಕ್ಷತ್ರಿಯ, ವನ್ನಿಕುಲ ತಿಗಳ ಅಂತ ಬ್ರಾಕೆಟಲ್ಲಿ ಏನೇನೋ ಅವ್ರವ್ರಿಗೆ ಇದ್ದಂಗೆ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಆದ್ರೆ ಕೆಲವರು ಎಲ್ಲ ಏನಂದ್ರೆ ಈಗ ತಿಗಳ ಬೇಡ, ಬರೀ ವನ್ನಿಕುಲ ಸಾಕು ಅಂತ ಕೆಲವರ ವಾದ, ಮತ್ತೆ ಅದ್ರ ಬಗ್ಗೆ ಹೋರಾಡ್ತಾ ಇದ್ದಾರೆ. ಹೋರಾಡ್ಲಿ, ತೊಂದರೆ ಏನಿಲ್ಲ. ಇಡೀ ಸಮಾಜ ಆ ಎಲ್ಲ ಸೇರಿ ಏನು ಒಂದು ತೀರ್ಮಾನಕ್ಕೆ ಬರ್ತದೆ ಅದಕ್ಕೆ ಎಲ್ಲರೂ ಬದ್ಧರಾಗಿರ್ತಾರೆ. ಆ ತಿಗಳ ಆದ್ರೂ ಪರವಾಗಿಲ್ಲ, ವನ್ನಿಕುಲ ಕ್ಷತ್ರಿಯ ಆದ್ರೂ ಪರವಾಗಿಲ್ಲ. ಆದ್ರೆ ನಾವು ಇವಾಗ ಅಟ್ ಪ್ರೆಸೆಂಟ್ ಇರೋದು ತಿಗಳ ಕ್ಯಾಟಗರಿ ಜಾತಿನಲ್ಲಿ ವನ್ನಿಕುಲ ಕ್ಷತ್ರಿಯ ಅಂತ ನಾವು ಮಾಡ್ಕೊಂಡ್ ಬಂದಿದ್ದೀವಿ. ಇಡೀ ವನ್ನಿಕುಲ ಕ್ಷತ್ರಿಯ ತಿಗಳರೇ ಇಡೀ ನಮ್ಮ ಸುತ್ತಮುತ್ತಲಿನ ಎಲ್ಲಾ ಭಾಗಗಳಲ್ಲಿ ಕರ್ವಿಗಳು ಮಾಡೋದು ನಾವೇ ವನ್ನಿಕುಲ ಕ್ಷತ್ರಿಯ ತಿಗಳರು. ಆದ್ರೆ ಕೆಲವರು ಈ ಫೇಸ್ಬುಕ್ ಗಳಲ್ಲಿ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ತಿಗುಳ್ರು ತಿಗುಳ್ರು ಹೇಳ್ಕೊಂಡು ಎಷ್ಟೋ ಆಸ್ತಿಗಳನ್ನ ಹೊಡೆದು ಬಿಟ್ಟಿದ್ದಾರೆ, ನಮ್ಮ ವನ್ನಿಕುಲ ಕ್ಷತ್ರಿಯನ್ನ ತುಳಿದು ಬಿಟ್ಟಿದ್ದಾರೆ, ಹಾಗೆ ಹೇಗೆ ಅಂತ. ಆತರ ಏನು ಯಾರು ಮಾಡಕ್ಕಾಗಲ್ಲ. ಯಾಕಂದ್ರೆ ನಮ್ಮ ಇದರಲ್ಲಿ ವನ್ನಿಕುಲ, ಅಗ್ನಿಕುಲ, ಶಂಭುಕುಲ ಅಂತ ಮೂರು ಕ್ಯಾಸ್ಟ್ಗಳು ಇಲ್ಲಿ ಸುತ್ತಮುತ್ತ ಪ್ರದೇಶಗಳಲ್ಲಿದೆ. ತುಮಕೂರಲ್ಲಿ ಅವರು ಅಗ್ನಿಕುಲದವ್ರು ಇದ್ದಾರೆ, ನಾವು ವನ್ನಿಕುಲದವ್ರು ಇಲ್ಲಿದ್ದೀವಿ. ಶಂಭುಕುಲದವರು ಅವರು ಬಹಳಷ್ಟು ಜನ ಇದ್ದಾರೆ. ಈ ತರ ಮೂರು ಕ್ಯಾಸ್ಟ್ ಒಂದ್ ಮಾಡ್ಕೊಂಡು ನಾವು ಆ ಮಾಸಾಬ ಅಂತ ಸುಬ್ಬಣ್ಣ ಅವರ ಅಧ್ಯಕ್ಷರಾಗಿ ದೊಡ್ಡ ಕಾರ್ಯಕ್ರಮ ಮಾಡಿ ಸುಮಾರು ಲಕ್ಷಾಂತರ ಜನ ಸೇರಿ ಒಂದು ದೊಡ್ಡ ಕಾರ್ಯಕ್ರಮ ಮಾಡಿದೀವಿ. ಯಾರು ಅಗ್ನಿಕುಲದವರು ಆಗ್ಲಿ, ವನ್ಯಕುಲದವರು ಆಗ್ಲಿ, ಶಂಭುಕುಲದವರು ಆಗ್ಲಿ, ಅವ್ರವ್ರ ಕೆಲಸ ಮಾಡ್ಕೊಂಡು ಅವ್ರವ್ರ ಸಂಘಗಳನ್ನ ಬೆಳೆಸ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲ ಅಗ್ನಿಕುಲದವರು ನಮ್ಮ ವನ್ಯಕುಲದವರು ತಿಗಳರು ತುಳಿದಿರೋದಾಗ್ಲಿ, ಇಲ್ಲ ನಾವು ಅವ್ರು ತುಳಿದಿರೋದಾಗ್ಲಿ, ಏನು ಯಾರು ಏನು ಇಲ್ಲ, ಎಲ್ಲೆಲ್ಲ ಅವ್ರವ್ರ ಪಾಡಿಗೆ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅಗ್ನಿಕುಲದಲ್ಲಿ ಅವ್ರದ್ದು ಸಮಾಜದಲ್ಲಿ ಹಿರಿಯರು, ಬುದ್ಧಿವಂತರು ಬಹಳಷ್ಟು ಆಸ್ತಿಗಳನ್ನ ಮಾಡಿದ್ದಾರೆ, ಬಹಳಷ್ಟು ಶಾಲಾ ಕಾಲೇಜುಗಳನ್ನ ಮಾಡಿದ್ದಾರೆ. ಆ ಶಾಲಾ ಕಾಲೇಜುಗಳಲ್ಲಿ ನಮ್ಮ ವನ್ನಿಕುಲದವರೇ ಆದಂತ ಏನು ಚಿಕ್ಕಮುನಿಯಪ್ಪ ಅವರು ಎ ಸಿ ಅವರು ಆಗಿದ್ರು ಅವರು ಇರ್ಬೋದು, ಇಕ್ಕೇರಿ ಅವರು ಡಿ ಸಿ ಆಗಿರ್ಬೋದು ಅವರು ಇರ್ಬೋದು, ಬಿಡಿಯ ನಾಗರಾಜ್ ಅವರು ಅವರು ಇರ್ಬೋದು, ಪ್ರತಿಯೊಬ್ರು ಆ ಅಗ್ನಿಕುಲ ಹಾಸ್ಟೆಲ್ ಓದಿ ಉನ್ನತ ಮಟ್ಟಕ್ಕೆ ಹೋಗಿದ್ದಾರೆ. ಇವಾಗ್ಲೂ ಅಗ್ನಿಕುಲದವರು ಯಾರು ಅಷ್ಟೇ ಉನ್ನಿಕುಲದವ್ರನ್ನ, ಸಮಾಜದವ್ರನ್ನ ಒಬ್ಬರನ್ನ ಅವರು ಒಂದು ಕೆಟ್ಟದಾಗಿ ಮಾತಾಡೋದಾಗ್ಲಿ ಅಗೌರವವಾಗಿ ಮಾತಾಡೋದು ಮಾತಾಡ್ಲಿಲ್ಲ. ನಾವು ಅಷ್ಟೇ ಅಗ್ನಿಕುಲದವ್ರನ್ನ ಏನು ಏಜ್ ಬಸವರಾಜ್ ಅವರು ಇರ್ಬೋದು, ನೆಲ ನರೇಂದ್ರ ಬಾಬು ಅವರು ಇರ್ಬೋದು, ಪ್ರತಿಯೊಬ್ರು ಆ ಸಮುದಾಯನ ನಾವು ಬಹಳ ಗೌರವದಿಂದ ಕಾಣ್ತೀವಿ. ಯಾವುದೇ ತರದ ನಮ್ಗೆ ಅವ್ರಿಗೆ ಭಿನ್ನ ಅಭಿಪ್ರಾಯ ಇಲ್ಲ. ಆದ್ರೆ ಕೆಲವರು ಕೆಲವರು ತುಮಕೂರವರು, ಅಗ್ನಿಕುಲದವರು ನಮ್ಗೆ ಈ ತರ ಮಾಡಿದ್ರು, ಇಲ್ಲ, ಅದೆಲ್ಲ ನಾವು ಒಪ್ಪೋದಿಲ್ಲ, ಸುಳ್ಳು ಎಲ್ಲ. ಅದರಲ್ಲಿ ಆ ಅಗ್ನಿಕುಲದಲ್ಲಿ ಮೇಧಾವಿಗಳು ಉನ್ನತವಾಗಿ ಸಮಾಜನ ಒಂದು ಕಡೆಗೆ ಕೊಂಡೊಯ್ತಕ್ಕಂತ ಒಬ್ಬ ಒಳ್ಳೊಳ್ಳೆ ಇದಿದ್ರು, ಅವರು ಒಳ್ಳೊಳ್ಳೆ ಪ್ರಾಪರ್ಟಿ, ಒಳ್ಳೊಳ್ಳೆ ಆಸ್ತಿನ ಉಳಿಸ್ಕೊಂಡ್ ಬಂದ್ರು. ಆದ್ರೆ ನಮ್ಮ ವನ್ನಿಕುಲ ಕ್ಷತ್ರಿಯ ತಿಗಳರಲ್ಲಿ ನಾವು ಸ್ವಲ್ಪ ಎಡಿವಿದೀವಿ, ಹಿರಿಯರಲ್ಲಿ ಎಡಿವಿದ್ದಾರೆ. ಅಂದ್ರೆ ಯಾವ್ದು ಆಸ್ತಿಗಳು ಉಳಿಸ್ಕೊಳಕ್ಕಾಗಿಲ್ಲ, ಆ ನಾವು ಒಂದ್ ಎಕರೆ ಜಮೀನ್ ಮಾಡಕ್ಕಾಗ್ಲಿಲ್ಲ ಆಗಿದೆ. ಆದ್ರೆ ಅದಕ್ಕೆ ಏನು ಅಗ್ನಿಕುಲದವ್ರ ಕಾರಣ ಅನ್ನೋದು ಬಹಳ ತಪ್ಪು. ಆಮೇಲೆ ಅಗ್ನಿಕುಲದವ್ರ ಬಗ್ಗೆ ಒಂದೇ ಒಂದು ಮಾತು ನಾವು ಆ ಹೆಚ್ಚಾಗಿ ಮಾತಾಡೋದು ತಪ್ಪಾಗುತ್ತೆ, ಮಾತಾಡಬಾರ್ದು. ಯಾಕಂದ್ರೆ ಅವ್ರದೇ ಒಂದು ಒಂದು ಸಮಾಜ, ಒಂದು ಅಗ್ನಿಕುಲ ಅಂತ ನಮ್ಮ ವನ್ನಿಕುಲದವ್ರು ಹೆಂಗೋ ಅದೇ ತರ ಅದೇ ಅಗ್ನಿಕುಲದವ್ರು ಇದ್ದಾರೆ, ಅದೇ ತರ ಶಂಭು ಕುಲದವ್ರೆ. ನಾವು ಇನ್ನೊಬ್ಬರ ಬಗ್ಗೆ ಮಾತಾಡೋದು ಬಹಳ ತಪ್ಪು. ಆ ಎಂದು ಪಿ ಎಂ ಕೆ ಸಮಾವೇಶಕ್ಕೆ ಆ ಇವ್ರು ಕರೆದ್ಬಿಟ್ರು, ನೆಲ ನರೇಂದ್ರ ಬಾಬು ಕರೆದ್ಬಿಟ್ರು, ಎ ಸಿ ಪಿ ಸುಬ್ಬಣ್ಣ ಅವ್ರು ಮಾಡ್ಬಿಟ್ರು, ಪಿ ಆರ್ ರಮೇಶ್ ಅವ್ರು ಕರೆದ್ಬಿಟ್ರು ಅಂತ ಏನು ವನ್ನಿಕುಲ ಕ್ಷತ್ರಿಯ ತಿಗಳನ್ನ ಏನು ನೀವು ಕೆಟ್ಟದಾಗಿ ಬಿಂಬಿಸೋದು, ಕೆಟ್ಟದಾಗಿ ಮಾತಾಡೋದು ಅದು ತಪ್ಪು. ನಮ್ಮ ಸಮಾಜದಲ್ಲಿ ವನ್ನಿಕುಲ ಕ್ಷತ್ರಿಯ ಸಮಾಜಗಳಲ್ಲಿ ನಮ್ಮ ಒಂದು ಇಡೀ ತಾಲೂಕುಗಳಲ್ಲಿ, ಇಡೀ ಪೇಟೆಗಳಲ್ಲಿ ಗೌಡ್ರು, ಯಜಮಾನ್ರು, ಕುಲಸ್ಥರು, ಗಣಾಚಾರಿಗಳು, ಚಾಕ್ರಿದಾರರು, ಹಂಗೆ ಒಂದು ದೇವಸ್ಥಾನಗಳಿದೆ. ಆ ದೇವಸ್ಥಾನಗಳು ಪ್ರತಿಯೊಂದೂ ಮೊದಲು ಸ್ಟೇಷನ್ಗಳೇ ಇರ್ತಾ ಇರ್ಲಿಲ್ಲ. ಆ ದೇವಸ್ಥಾನಗಳಲ್ಲೇ ಸುಪ್ರೀಂ. ಆ ದೇವಸ್ಥಾನದಲ್ಲೇ ಗೌಡ್ರು, ಯಜಮಾನ್ರು, ಗಣಾಚಾರ್ಯಗಳು, ಗುಮಸ್ತರು, ಚಾಕ್ರಿದಾರರು, ಇನ್ನ ಬಹಳಷ್ಟು ಹೆಸರುಗಳಿದೆ ಅಲ್ಲಲ್ಲೆಲ್ಲ ಅವರೇ ಅವರೇ ಸುಪ್ರೀಂ. ಆ ತರ ಸುಮಾರು ಇನ್ನೂರು ಇನ್ನೂರೈವತ್ತು ಕಡೆ ಪೇಟೆಗಳಲ್ಲಿ, ಊರುಗಳಲ್ಲಿ ಇದೆ.
ಅವ್ರು ಏನ್ ಡಿಸೈ ಅವ್ರು ಏನ್ ಡಿಸೈಡ್ ಮಾಡ್ತಾರೋ ಅದೇ ಅಂತಿಮ. ನಾನಾಗ್ಲಿ ಇನ್ನೊಬ್ರಾಗ್ಲಿ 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 ತೀರ್ಮಾನ ಮಾಡೋದಲ್ಲ. ನಿಮಗೇನಾದ್ರೂ ಇಲ್ಲ ತಿಗಳ ಬೇಕು, ವನ್ಯಕುಲ ಬೇಕು, ವನ್ಯಕುಲ ಇರ್ಬೇಕು, ತಿಗಳ ಬೇಡ ಅಂದ್ರೆ ಇಡೀ ಸಮಾಜ ಏನು ನಮ್ಮ ಸಮಾಜ ವನ್ಯಕುಲ ಸಮಾಜನೆಲ್ಲ ಒಂದ್ ಕಡೆ ನಾವು ಸೇರಿಸ್ಬೇಕು. ಏನು ನಮಗೆ ಎರಡು ಕಣ್ಣುಗಳಾಗಿ ಏನು ನಮ್ಮ ಶಿವನಾಪುರ ಸ್ವಾಮೀಜಿಗಳಿರ್ಬೋದು, ಹುಲ್ಲಳ್ಳಿ ಸಾಯಿ ಮಂಜುನಾಥಗಳಿರ್ಬೋದು, ಪ್ರಣಾನಂದಪುರಿ ಸ್ವಾಮೀಜಿಗಳಿರ್ಬೋದು, ಎರಡು ಕಣ್ಣುಗಳಿದ್ದಾರೆ. ಅವ್ರನ್ನ ಕೂರಿಸ್ಕೊಂಡು ಅವರ ಸಮ್ಮುಖದಲ್ಲಿ ನಮಗೆ ಏನ್ ಬೇಕು ಅಂತ ನಾವೆಲ್ಲ ತೀರ್ಮಾನ ಮಾಡ್ಕೋಬೇಕು. ಅದು ತೀರ್ಮಾನ ಮಾಡೋದ್ ಬಿಟ್ಟು ಪಿ ಆರ್ ರಮೇಶ್ ಅವರು ಒಬ್ಬ ಎಂ ಎಲ್ ಸಿ ಆದಂತವ್ರು. ನಮ್ಮ ಸಮಾಜದಲ್ಲಿ ಏನಾದ್ರೂ ಒಂದು ಉನ್ನತ ವನ್ಯಕುಲ ಕ್ಷತ್ರಿಯ ತಿಗಳರಲ್ಲಿ ಉನ್ನತ ಸ್ಥಾನಕ್ಕೆ ಏರಿದ್ರೆ ಪಿ ಆರ್ ರಮೇಶ್ ಅವರು. ಅವರು ಕಾಂಗ್ರೆಸ್.